ಯಾರು ಗುರು ಇವನು ಇಲ್ಲಿ ಬಂದು ವೀಡಿಯೋ ಮಾಡ್ತಾವನ, ಹೊಲದಲ್ಲಿ ತೋಟದ ಮನೇಲಿ ಯಾರು ಇಲ್ದಿರೋ ಮನೇಲಿ ಅಂತ ನೀವು ಅನ್ಕೊಬೋದು. ನನಗೆ ಸ್ವಲ್ಪ ಕ್ಯಾಮ್ರಾ ಫಿಯರ್ ಜಾಸ್ತಿ ಇರೋದ್ರಿಂದ ಮನೆ ಹತ್ರ ಮಾಡಿದರೆ ಇಲ್ಲಿ ನಮ್ಮ ತೋಟದಲ್ಲಿರೋ ಮನೆಗೆ ಬಂದಿದ್ದೀನಿ.
ಕಷ್ಟಪಡಬೇಕು. ಯಾವನೇನು ಅನ್ಕೊಂಡ್ರು ತಲೆ ಕೆಡಿಸ್ಕೋಬಾರ್ದು. ಲೈಫಲ್ಲಿ ನಿನ್ನ ಮೇಲೆ ನಿನಗೆ ನಂಬಿಕೆ ಇದ್ದರೆ ನಿನ್ನ ಯಾವನೂ ತಡೆಯಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊ.
ಇಲ್ಲೂ ಮಾತಾಡೋಕೆ ಸ್ವಲ್ಪ ಭಯ ಆಗ್ತಾಯಿದೆ, ಕ್ಯಾಮ್ರಾ ಅಂದರೆ ಎಲ್ಲರಿಗೂ ಭಯ ಇದ್ದೇ ಇರುತ್ತೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ 2021 ಜೂನು 3. ಇವಾಗ ಯೂಟ್ಯೂಬ್ ವೀಡಿಯೋ ಫಸ್ಟ್ ಆಗ್ತಾ ಇರೋದು ಬಂದ್ಬಿಟ್ಟು 2024 ಫೆಬ್ರವರಿಲಿ ಯೂಟ್ಯೂಬ್ ವೀಡಿಯೋ ಹಾಕ್ತಾಯಿದ್ದೀನಿ.
ಏನೋ ಕಂದಲೇ, ಏನೋ ಏನೋ ಏನೋ.
ಈ ವಿಡಿಯೋ ಎಷ್ಟು ಟೇಕಲ್ಲಿ ಮುಗೀತು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ವಿಡಿಯೋ ಮುಗಿಸ್ಬಿಟ್ಟೆ ನಾನು ಮನೆಗೆ ಹೋಗೋದು ಇವತ್ತು ಎಷ್ಟೋ ಥರ ಆಗಲಿ.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
Typical kannadiga ಅಂತ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ಬೇಕಾದ್ರೆ ನಾನು ಯಾಕೆ ಮಾಡಬಾರ್ದು, ನಾನು ಚಾನಲ್ ಸ್ಟಾರ್ಟ್ ಮಾಡಿ 3 ವರ್ಷ ಆಯಿತು, ಯಾಕೆ ಮಾಡಬಾರ್ದು ನಾನು ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ನಾನು ಇವತ್ತು ಫಸ್ಟ್ನೇ ವಿಡಿಯೋ ಹಾಕೋಕೆ ಬಂದಿದ್ದೀನಿ.
ಈ ಉಡಾಪೆ ಹೇಳಿಕೆ ಕೊಡದಾ?
ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗ ಹೊಸಿ ವಿಡಿಯೋ ನೋಡಿಲ್ಲ. How to make YouTube videos, how to monetization, how to get views, how to get subscriber, ಹೊಸಿ ವಿಡಿಯೋ ನೋಡಿಲ್ಲ. ಬೇಜಾನ್ ವಿಡಿಯೋ ನೋಡಿದೆ, ಆದರೂ ಒಂದು ವಿಡಿಯೋ ನಾನು ಮಾಡಲಿಲ್ಲ. ಇವತ್ತು ಎಷ್ಟು ಏನೇ ಆಗಲಿ ಯಾರೇ ಬರಲಿ ಅಂತ ವಿಡಿಯೋ ಮಾಡೋಕೆ ಬಂದ್ಬಿಟ್ಟಿದ್ದೀನಿ.
ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ನನ್ ಬಾಳ್.
ವ್ಯೂಸ್ ಎಷ್ಟು ಬರುತ್ತೆ, ಸಬ್ಸ್ಕ್ರೈಬರ್ ಎಷ್ಟು ಬರುತ್ತೆ ಅದು ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ವೀಡಿಯೋ ಅಂತೂ ಇವತ್ತು ಹಾಕೇ ಹಾಕ್ತೀನಿ. ನನಗೆ ವೀಡಿಯೋ ಮಾಡೋಕ್ಕೆ ಇನ್ಸ್ಪೈರ್ ಆಗಿದ್ದು ಯಾರಪ್ಪ ಅಂದರೆ ಈ typical kannadiga ಅಂತ motovlog ಮಾಡ್ತಾರೆ, ಅವರು ನನಗೆ ತುಂಬ ಇನ್ಸ್ಪಿರೆನ್ಸರು. ಅವರಿಂದನೇ ನಾನು ಇವತ್ತು motovlog ಮಾಡಬೇಕು ಅಂತ ಬಂದಿರೋದು. ಏನಾರ ಆಗಲಿ ಇನ್ಮೇಲೆ ವೀಡಿಯೋ ಮಾಡ್ಕೊಂಡು ಕನ್ಸಿಸ್ಟೆಂಟಾಗಿ ವೀಡಿಯೋ ಮಾಡ್ಕೊಂಡೇ ಹೋಗ್ತೀನಿ. ಈ ಯೂಟ್ಯೂಬಲ್ಲಿ ನಾನು ಬೇಜಾನ್ ವೀಡಿಯೋ ನೋಡಿದ್ದೆ, how to get 1 million subscriber, 1 million views ಅಂತ. ನಾನು ನೋಡಿ ಮಾಡೋಣ ಅಂತ ಟ್ರೈ ಮಾಡಿ ಅದೇ ಥರ ಎಲ್ಲ ಸೆಟ್ಟಿಂಗ್ ಮಾಡಿ ಎಲ್ಲ ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಂಡು ಎಲ್ಲ ಮಾಡಿದ್ರು ನನಗಂತೂ 5ರಿಂದ 10 ಸಬ್ಸ್ಕ್ರೈಬರ್ ಬರಲಿಲ್ಲ, ಒಂದು 10ರಿಂದ 20 ವ್ಯೂಸು ಬರಲಿಲ್ಲ. ಈಗಿರೋ 3000 ಸಬ್ಸ್ಕ್ರೈಬರ್ ಎಲ್ಲಿಂದ ಬಂದ್ರಪ್ಪ ಇವನಿಗೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಾನು ಮುಂಚೆ ಉತ್ತರ ಕರ್ನಾಟಕ ಜಾನಪದ ಸಾಂಗ ಎಡಿಟ್ ಮಾಡಿ ಹಾಕಿ ಅದರಿಂದ ಬಂದಿರೋ ಸಬ್ಸ್ಕ್ರೈಬರು. ನನಗೆ ಈಗ ಒಂದು ಯೂಟ್ಯೂಬಲ್ಲಿ ಒಂದು 3000 ಸಬ್ಸ್ಕ್ರೈಬರ್ ಇದ್ದಾರೆ, ಸಾಕು ನನಗೀಗ. 4000 ವಾಚ್ ಟೈಮ್ ಕಂಪ್ಲೀಟ್ ಮಾಡಿಬಿಟ್ರೆ ಮಾನಿಟೈಸೇಷನ್ ಆಗುತ್ತೆ.
ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಕಂಪ್ಲೀಟ್ ಮಾಡಿಬಿಟ್ರೆ ಮಾನಿಟೈಸೇಷನ್ ಆಗುತ್ತೆ. ಅದನ್ನು ಹೆಂಗೆ ಕಂಪ್ಲೀಟ್ ಮಾಡೋದು ಅನ್ನೋದೇ ಈಗ ನನ್ನ ತಲೆ ಇರೋದು. ಕಂಟೆಂಟ್ ಏನು ಕೊಡಬೇಕು ಅಂತಲೂ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಮುಂದಕ್ಕೆ ಹೋಗುತ್ತಾ ಹೋಗ್ತಾ ಗೊತ್ತಾಗ್ಬೋದು ಏನು ಕಂಟೆಂಟು. Typical kannadiga ವೀಡಿಯೋ ನೋಡಿ ನಾನೀಗ ವೀಡಿಯೋ ಮಾಡ್ತಾಯಿರೋದು. ಅವರೇ ಅಷ್ಟು ಬೆಳೆದಿರ್ಬೇಕಾದ್ರೆ ನಾನು ಯಾಕೆ ಬೆಳೆಯಲ್ಲ ಅಂತ ಹೇಳಿ ನಾನು ಈ ವೀಡಿಯೋನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಅವರೇ ಅಷ್ಟು ಬೆಳೆದಿರ್ಬೇಕಾದ್ರೆ ನಾನು ಯಾಕೆ ಬೆಳೆಯಲ್ಲ ಅಂತ ಹೇಳಿ ನನ್ನ ಹತ್ರ ವೀಡಿಯೋ ಮಾಡೋಕ್ಕೂ ಕ್ಯಾಮ್ರಾ ಇಲ್ಲ, ಗೋಪ್ರೋ ಇಲ್ಲ, ಒಂದು ಚೆನ್ನಾಗಿರೋ ಹೆಲ್ಮೆಟ್ ಕೂಡ ಇಲ್ಲ.
ಯಾವ ಇವೆಲ್ಲ.
ಆದರೂ ವೀಡಿಯೋ ನಮ್ಮ ಫ್ರೆಂಡ್ದೊಂದು ಹೆಲ್ಮೆಟ್ ಇದೆ, ಅದಕ್ಕೆ ಹೆಲ್ಮೆಟ್ ಮೋಡ್ ಬುಕ್ ಮಾಡಿದ್ದೀನಿ. ಮೊಬೈಲ್ ಹಾಕೊಂಡೇ ಮಾಡಬೇಕು, ಮೊಬೈಲ್ ಹಾಕೊಂಡೇ ಮಾಡ್ತೀನಿ. ಮೊಬೈಲ್ ಹಾಕೊಂಡೆ ಸಬ್ಸ್ಕ್ರೈಬ್ ಆಗಿ ಮಾನಿಟೈಸೇಷನ್ ಆನ್ ಮಾಡಿ ಆಮೇಲೆ ಗೋಪುರ ಸ್ವಲ್ಪ ದುಡ್ಡು ಬರುತ್ತೆ ಅಂತ ಗೊತ್ತಾದರೆ ನಾವು ಒಂದು ಸ್ವಲ್ಪ ಧೈರ್ಯ ಬರುತ್ತೆ, ಏನಪ್ಪ ಬರುತ್ತೆ ಬಿಡು ತಾಂಬೋದು, ಲೋನ್ ಮೇಲಾದ್ರು ತಾಂಬೋದು ಅನ್ನೋ ಧೈರ್ಯ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಯೂಟ್ಯೂಬ್ ಒಂಥರ ಕಾಲೇಜ್ ಇದ್ದಂಗೆ, ಇಲ್ಲಿ ನೀವುಗಳೇ ಲೆಕ್ಚರರು. ನಿಮ್ಗೆ ಏನಾರ ನಮ್ಮಿಂದ ಏನಾರ ತಪ್ಪಿದರೆ ಏಟ್ ಕಾಮೆಂಟು, ಒಳ್ಳೆ ಕಾಮೆಂಟು ಏನೋ ಒಂದು ಹಾಕಿ ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ ಅಂತ ನಮಗೆ ತಿಳಿಸ್ತೀರ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇಲ್ಲಿವರೆಗೂ ಕೊನೆವರೆಗೂ ವೀಡಿಯೋ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನಾರ ಚೇಂಜಸ್ ಏನಾರು ಇದ್ದರೆ ಕಾಮೆಂಟ್ ಹಾಕಿ ಚೇಂಜ್ ಮಾಡ್ಕೊತೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ motovlog ವೀಡಿಯೋಗಳು ಬರ್ತವೆ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.